ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೊಂದು ಗುಡ್ ನ್ಯೂಸ್ ತಂದಿದ್ದೀನಿ, ಅದರ ಬಗ್ಗೆ ನೋಡ್ತಾ ಹೋಗೋಣ. ಶ್ರೀ ರೇಣುಕಾಂಬ ಎಂಟರ್ಪ್ರೈಸಸ್ ಬ್ಯಾಂಗ್ಳೂರ್ ನಮ್ಮ ಕಡೆಯಿಂದ ನಿಮಗೊಂದು ವಿಶೇಷವಾದಂತಹ ಮಾಹಿತಿ ಇದೆ. ನಮ್ಮ ಗೌರವಾನ್ವಿತ ಗ್ರಾಹಕರೇ ಹಾಗೂ ರೈತ ಬಂಧುಗಳೇ, ಮೊದಲನೇ ವಾಹನ 25 ಮೆಟ್ರಿಕ್ ಟನ್ ಈರುಳ್ಳಿ ಯಶಸ್ವಿಯಾಗಿ ಅಸ್ಸಾಂ ರಾಜ್ಯದ ಮೊರಿಗಾವ್ಗೆ ಹೋಗಿ ತಲುಪಿದೆ. ಶನಿವಾರ ಸಂಜೆ ಬೆಂಗಳೂರಿನಿಂದ ಅಸ್ಸಾಂ ಕಡೆಗೆ ಹೊರಟಿತ್ತು. ಆ ಲಾರಿ ಸುಮಾರು 6 ದಿನ ಟ್ರಾವೆಲ್ ಮಾಡಿ ನಿನ್ನೆ ಅಸ್ಸಾಂ ರಾಜ್ಯದ ಮೊರಿಗಾವ್ಗೆ ಹೋಗಿ ತಲುಪಿದೆ. ಈಗ ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ಶ್ರೀ ರೇಣುಕಾಂಬ ಎಂಟರ್ಪ್ರೈಸಸ್ ಬೆಂಗಳೂರು ಇವರ ಕಡೆಯಿಂದ ಎರಡನೇ ವಾಹನವು 30 ಮೆಟ್ರಿಕ್ ಟನ್ ಈರುಳ್ಳಿ ಮತ್ತೆ ನಮ್ಮ ಕಡೆಯಿಂದ ಸೇಮ್ ರಾಜ್ಯ ಏನು ಅಸ್ಸಾಂ ರಾಜ್ಯ ಮೊರಿಗಾವ್ಗೆ ಕಳಿಸಿದ್ವಲ್ವ, ಅದೇ ಅಲ್ಲಿಗೇನೆ ಸೇಮ್ ನಮ್ಮ ಕಡೆಯಿಂದ ಮತ್ತೆ ಹೊರಟಿದೆ ನಿನ್ನೆ ರಾತ್ರಿ. ಹಾಗಾಗಿನೇ ನಿನ್ನೆ ರಾತ್ರಿ ನಾನು ನಿಮಗೊಂದು ವಿಡಿಯೋ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಸ್ವಲ್ಪ ಸಮಯ ಆಗದೇ ಇರೋ ಕಾರಣದಿಂದಾಗಿ ನಾನು ವಿಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಬಟ್ ಇವಾಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು, ನಿನ್ನೆ ನೈಟೇ ಹೊರಟಿದೆ. 30 ಮೆಟ್ರಿಕ್ ಟನ್ ಈರುಳ್ಳಿನ ತಗೊಂಡು ಇವಾಗ ಹೋಗ್ತಾ ಇದೆ. ನಿಮಗೆ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀವಿ, ಯಾವ ರೀತಿ ಈರುಳ್ಳಿನ ಸೆಲೆಕ್ಟ್ ಮಾಡ್ಕೊತೀವಿ, ಯಾವ ರೀತಿ ಅದನ್ನು ನಾವು ಸ್ಟೋರ್ ಮಾಡ್ತೀವಿ, ಆಮೇಲೆ ಯಾವ ರೀತಿ ಅದ್ರ ಮೇಲೆ ಕೆಲಸ ಮಾಡ್ತೀವಿ, ಎಷ್ಟು ದಿನ ಕೆಲಸ ಮಾಡ್ತೀವಿ, ಎಷ್ಟು ಜನ ಅದ್ರ ಮೇಲೆ ಕೆಲಸ ಮಾಡ್ತಾರೆ, ಪ್ರತಿಯೊಂದೂ ಒಂದು ವಿಡಿಯೋದಲ್ಲಿ ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಕರ್ನಾಟಕದ ಸ್ಥಳೀಯ ಈರುಳ್ಳಿ, ಕೆಂಪು ಈರುಳ್ಳಿನ ನಾವು ಸೆಲೆಕ್ಟ್ ಮಾಡ್ತಾ ಇರೋಂಥದ್ದು, ಬೆಸ್ಟ್ ಕ್ವಾಲಿಟಿ ಈರುಳ್ಳಿನ ನಾವು ಸೆಲೆಕ್ಟ್ ಮಾಡ್ತಾ ಇರೋಂಥದ್ದು. ಅದ್ರ ಮೇಲೆ ಸುಮಾರು ಒಂದು 5-6 ದಿನ ಅದ್ರ ಮೇಲೇ ಕೆಲಸ ಮಾಡಬೇಕಾಗತ್ತೆ. ಆ್ಯಂಡ್ ಅದು ಅದರಲ್ಲಿರುವಂತಹ ಡ್ಯಾಮೇಜ್ ಆಗಿರ್ಬೋದು, ಮಿಕ್ಸ್ ಆಗಿರ್ಬೋದು, ಅಥವಾ ಡ್ರೈ ಆಗದೇ ಇರುವಂತಹ ಐಟಮ್ ಆಗಿರಬಹುದು, ಅದನ್ನೆಲ್ಲ ಎತ್ತಾಕ್ಬಿಟ್ಟು ನಾವು export ಗೆ ಕಳಿಸ್ತಿರೋ ಅಂಥದ್ದು. ಕರ್ನಾಟಕದ ಬೆಂಗಳೂರು ದಾಸನಪುರ ಶ್ರೀ ರೇಣುಕಾಂಬ ಎಂಟರ್ಪ್ರೈಸಸ್ ಕಡೆಯಿಂದ ಈ ಲಾರಿ ಆರಂಭವಾಗಿ ಅಸ್ಸಾಂ ರಾಜ್ಯದ ಮೊರಿಗಾವ್ಗೆ ಹೋಗಿ ತಲುಪ್ತಾ ಇದೆ. ಅವರು ನೆಕ್ಸ್ಟು ಇನ್ನೊಂದು ಈರುಳ್ಳಿನ ಅವ್ರು ಕೇಳಿರೋದಕ್ಕೆ ಇವಾಗ ಸೆಕೆಂಡ್ ಲೋಡ್ ಕೂಡ ಇವಾಗ ಹೋಗ್ತಾ ಇದೆ, ಆನ್ the way ಇದೆ, ನಿನ್ನೆ ನೈಟೇ ಹೊರಟಿದೆ. ನಾನು ಮೊದಲನೇ ವಿಡಿಯೋದಲ್ಲಿ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ, ಯಾವ ರೀತಿ ನಾವು ಚೀಲನ ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ಕೊತೀವಿ, the best ಚೀಲಗಳನ್ನ ಸೆಲೆಕ್ಟ್ ಮಾಡ್ಕೊತೀವಿ, ಪ್ರತಿಯೊಂದು ವಿಷಯದ ಬಗ್ಗೆ ಆಲ್ರೆಡಿ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಫಸ್ಟ್ ವಿಡಿಯೋ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ನಾವು ಯಾವ ರೀತಿ ಈರುಳ್ಳಿನ ಸೆಲೆಕ್ಟ್ ಮಾಡ್ಕೊತೀವಿ ಆ್ಯಂಡ್ ಯಾವ ರೀತಿ ಚೀಲಗಳನ್ನ ಸೆಲೆಕ್ಟ್ ಮಾಡ್ಕೊತೀವಿ, ಹಾಗೇನೆ ಯಾವ ರೀತಿ ಪ್ಯಾಕಿಂಗ್ ಆಗತ್ತೆ ಆ್ಯಂಡ್ ಕೆಜಿಗಳನ್ನ ಯಾವ ರೀತಿ ತೂಕ ಮಾಡ್ತೀವಿ, ಪ್ರತಿಯೊಂದು A to Z ನಾನು ಆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಚೆಕ್ ಮಾಡಿ, ನಿಮಗೊಂದು ಕ್ಲಿಯರಾಗಿ ಗೊತ್ತಾಗತ್ತೆ. ಇವಾಗ ಎರಡನೇ ಗಾಡಿ ಕೂಡ 30 ಮೆಟ್ರಿಕ್ ಟನ್ ಈರುಳ್ಳಿನ ತಗೊಂಡು ಅಸ್ಸಾಂ ಕಡೆಗೆ ಹೊರಟಿದೆ. ಇದು 2800ರಿಂದ 3000 ಕಿಲೋಮೀಟರ್ ತನಕ ಜರ್ನಿ ಮಾಡಬೇಕಾಗತ್ತೆ, ಅಷ್ಟು ದೂರ ಹೋಗಬೇಕಾಗತ್ತೆ. ಸುಮಾರು ಏನಿಲ್ಲ ಅಂದರೂ 4ರಿಂದ 5 ದಿನ ಬೇಕಾಗುತ್ತದೆ. ಅಲ್ಲಿನ ರಸ್ತೆ ಹಾಗೆ ಮತ್ತು ಅಲ್ಲಿನ ವಾತಾವರಣ, ಮಳೆ ಬರ್ತಾ ಇದ್ದರೆ ನಿಲ್ಲಿಸ್ಬೇಕಾಗತ್ತೆ ಆ್ಯಂಡ್ ಜಾಸ್ತಿ ಬಿಸಿಲಿದ್ರೂ ಕಷ್ಟ ಆಗತ್ತೆ, ಅದ್ರ ಜೊತೆಗೆ ರಸ್ತೆ ಚೆನ್ನಾಗಿಲ್ಲ ಅಂದ್ರೂ ಕಷ್ಟ ಆಗತ್ತೆ. ಪ್ರತಿಯೊಂದನ್ನು ನೋಡ್ಕೊಂಡು ಹೋಗಬೇಕಾಗತ್ತೆ. ಫಸ್ಟ್ ಲೋಡ್ ಕೂಡ ಚೆನ್ನಾಗೇ ಹೋಗಿದೆ. ಅದರಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಯಾವುದೇ ರೀತಿಯ ತೊಂದರೆಯೂ ಆಗಿಲ್ಲ. ಆ್ಯಂಡ್ ಸುಮಾರು 6 ದಿನ ಬೇಕಾಯಿತು ಫಸ್ಟು ಲಾರಿ ಹೋಗೋಕ್ಕೆ, ಸುಮಾರು 6 ದಿನ ಬೇಕಾಯಿತು. ಆ್ಯಂಡ್ ಇವಾಗ ಈ ನಿನ್ನೆ ಹೊರಟಿರುವಂತಹ ಲಾರಿ ಕೂಡ ನೋಡಬೇಕಾಗತ್ತೆ ಯಾವತ್ತು ಹೋಗಿ ತಲುಪತ್ತೆ ಅಂತ ಹೇಳಿಬಿಟ್ಟು. ನಿಮಗೆ ಅದ್ರ ಬಗ್ಗೆನೂ ಮಾಹಿತಿನ ಕೊಡ್ತಾಯಿವಿ. ಆ್ಯಂಡ್ ಅಲ್ಲಿ ಹೋಗಿ ಯಾವ ರೀತಿ ಅಲ್ಲೂ ಕೂಡ ನಿಮಗೆ ವೀಡಿಯೋಗಳನ್ನ ಕಳಿಸಿದ್ದೀವಿ, ಇದರಲ್ಲಿ ಆ ವಿಡಿಯೋನ ಕೂಡ ಹಾಕಿದ್ದೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಆ್ಯಂಡ್ ಇವಾಗ ನೀವೇನು ನೋಡ್ತಾ ಇದ್ರಲ್ವ, ಇದು ಇಲ್ಲಿ ಬೆಂಗಳೂರಲ್ಲಿ ದಾಸನಪುರದಲ್ಲಿ ಲೋಡ್ ಆಗ್ತಿರೋಂಥದ್ದು. ಲಾರಿನೂ ಕೂಡ ನೀವು ನೋಡಬೇಕಾಗತ್ತೆ. 30 ಮೆಟ್ರಿಕ್ ಟನ್ ಸಾಮರ್ಥ್ಯವನ್ನು ಹೊಂದು ಎತ್ಕೊಂಡು ಹೋಗಬೇಕದು. ಆ ರೀತಿ ಲಾರಿಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಅದೇ ರೀತಿ ಈರುಳ್ಳಿಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಮೂಟೆಗಳನ್ನ ಮಾಡಿ ಹಾಕ್ತಾ ಇರೋಂಥದ್ದು ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಹಾಗೇನೆ ನಿಮಗೆ ಹೇಳಿದೆ ಅಲ್ಲಿ ಯಾವ ರೀತಿ ಅನ್ಲೋಡ್ ಮಾಡ್ಕೊಂಡಿರೋ ಅಂಥದ್ದು ನೋಡಬಹುದು. ಇದು ಆ ರಾಜ್ಯದಲ್ಲಿ ಅವರ ಅಂಗಡಿಯಲ್ಲಿ ಹಾಕಿರುವಂತಹ ಇದು ಈರುಳ್ಳಿ, ನಾವು ನಮ್ಮ ಕಡೆಯಿಂದ ಕಳಿಸಿರುವಂತಹ ಈರುಳ್ಳಿ ಅಲ್ಲಿ ತಗೊಂಡೋಗಿ ಇವಾಗ ಹಾಕಿದ್ದಾರೆ ನೋಡಬಹುದು. ಇದು ನಿನ್ನೆ ಮಾರ್ನಿಂಗ್ ಹೋಗಿರುವಂಥದ್ದು, ಶುಕ್ರವಾರ ಮಾರ್ನಿಂಗ್ ಹೋಗಿರುವಂಥದ್ದು. ಅವರ ಅಂಗಡಿಯಲ್ಲಿ ಯಾವ ರೀತಿ ಇದನ್ನು ಇಟ್ಟಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋ, ಅಂದರೆ ಅವರು ಅನ್ಲೋಡ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ ನೋಡಬಹುದು. ತುಂಬ ಜನ ಕೇಳ್ತಾ ಇದ್ರಿ ಯಾವಾಗ ಅಲ್ಲಿಗೆ ಹೋಗಿ ತಲುಪ್ತು ಮೇಡಮ್, ಹೋಯ್ತಾ ಹೋಗಿಲ್ವಾ, ಪ್ರತಿಯೊಬ್ಬರು ಕಮೆಂಟಲ್ಲಿ ಕೇಳ್ತಾ ಇದ್ರಿ ಆ್ಯಂಡ್ ಕಾಲ್ ಕೂಡ ಮಾಡಿ ಕೇಳ್ತಾ ಇದ್ರಿ ನೋಡಬಹುದು. ಇದು ನಾವು ಅಲ್ಲಿ ಹೋದ್ರ ಮೇಲೆ ಅವರು ವಿಡಿಯೋ ಮಾಡಿ ಕಳಿಸಿರುವಂಥದ್ದು ನೋಡ್ಬೋದು. ಅವರು ಸುರುಕ್ತಾ ಇದ್ದಾರೆ, ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಈರುಳ್ಳಿ ಗಾಡಿ ಸಕ್ಸಸ್ಫುಲ್ಲಾಗಿ ಅಲ್ಲಿಗೆ ಹೋಗಿದೆ, ಅಸ್ಸಾಂಗೆ ಹೋಗಿದೆ, ನೋಡ್ಕೊಳ್ಬಹುದು. ಆ್ಯಂಡ್ ಅದ್ರ ಜೊತೆಗೆ ನಾವು ಕೂಡ ಒಳ್ಳೆ ರೀತಿಯ ಈರುಳ್ಳಿನ ಕಳಿಸಿರುವಂಥದ್ದು, ಅದ್ರ ಜೊತೆಗೆ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿನ ಕಳಿಸಿರುವಂಥದ್ದು. ನಮ್ಮ ಅಂಗಡಿಯಿಂದ ನಿರಂತರವಾಗಿ ನಡೆಯುತ್ತಿರುವಂತಹ ಈ ಯಶಸ್ವಿ ಲೋಡ್ ಪ್ರಕ್ರಿಯೆಗೆ ನಿಮ್ಮೆಲ್ಲರ ಸಹಕಾರ ಇದೆ. ರೈತರ ಕಡೆಯಿಂದನೂ ಕೂಡ ತುಂಬಾ ಸಹಕಾರ ಆಗಿದೆ. ಅದ್ರ ಜೊತೆಗೆ ವ್ಯಾಪಾರಿಗಳಾಗಿರ್ಬೋದು, ಖರೀದಿಗಾರರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿನೇ ಇಷ್ಟೊಂದು ಯಶಸ್ವಿಯಾಗಿ ಲೋಡ್ ಆಗೋಕ್ಕೂ ಕಾರಣ. ಹಾಗೆಯೇ ಒಂದು ಒಳ್ಳೆಯ ಗುಣಮಟ್ಟದ ಕೆಂಪು ಈರುಳ್ಳಿನ ನಾವು ಕೂಡ ಸೆಲೆಕ್ಟ್ ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ. ನೀವು ಬೆಳೆದಿರುವಂತಹ ಬೆಳೆನೇ ಇದಕ್ಕೆ ಮುಖ್ಯ ಕಾರಣ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಜನ ಕೇಳ್ತಾ ಇದ್ದಾರೆ ಈರುಳ್ಳಿ ರೇಟ್ ಜಾಸ್ತಿ ಆಗಲ್ವಾ ಅಂತ ಹೇಳಿ. ಇದೇ ರೀತಿಯೇ ಲೋಡ್ಗಳು ಹೋಗ್ತಾ ಇದ್ದರೆ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಬಹುದು, ನೋಡಬೇಕಾಗತ್ತೆ, ಕಾದು ನೋಡಬೇಕಾಗತ್ತೆ. ವೆಯ್ಟ್ ಮಾಡಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ ನೀವು ಕೂಡ. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ದೀರಾ export ಬಗ್ಗೆ, ಯಾವಾಗ ಬೇರೆ ಬೇರೆ ದೇಶಗಳಿಗೆ export ಸ್ಟಾರ್ಟ್ ಆಗುತ್ತೆ ಮೇಡಮ್ ಹೇಳಿ ಅಂತ ಹೇಳಿಬಿಟ್ಟು. ಅದ್ರ ಬಗ್ಗೆ ನಿಖರವಾದಂತಹ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಬಟ್ ನಾವಿವಾಗ ಕಳಿಸ್ತಿರೋ ಅಂಥದ್ದು ನಿಮಗೆ ಲೈವಲ್ಲಿ ವೀಡಿಯೋಗಳನ್ನ ತೋರಿಸ್ತಿರೋ ಅಂಥದ್ದು ನೋಡಬಹುದು. ಇದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿರೋ ಅಂಥದ್ದು ಮೊನ್ನೆ ಫಸ್ಟು ಏನು ಲೋಡ್ ಆಯ್ತಲ್ವ ಆ ಗಾಡಿದು. ಆ್ಯಂಡ್ ಸೆಕೆಂಡ್ ದಿನ ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಜಾಸ್ತಿ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ, ಜಸ್ಟ್ ಲೋಡಿಂಗು ಮತ್ತು ಪ್ಯಾಕಿಂಗು ಮತ್ತು ಲೋಡಿಂಗ್ ಮಾತ್ರನೇ ತೋರಿಸ್ತಿರೋ ಅಂಥದ್ದು. ಹಾಗೆಯೇ ನೀವು ಗಾಡಿ ಕೂಡ ನೀವು ನೋಡಿರಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಯಾಕಂದರೆ ಇದು ಸುಮಾರು ದಿನ ಇದು ಟ್ರಾವೆಲ್ ಮಾಡಬೇಕಾಗಿರೋದ್ರಿಂದ ಗಾಡಿ ಕೂಡ ಒಂದು ಬೆಚ್ಚನೆ ಇರುವಂತಹ ಒಂದು ಹೊದಿಕೆ ರೀತಿಯಲ್ಲೇ ಗಾಡಿ ಕೂಡ ರೆಡಿ ಮಾಡಿರುವಂಥದ್ದು. ಆ ಕಡೆ ಈ ಕಡೆ ಎರಡು ಸೈಡನ್ನು ಕಟ್ತಾ ಇರೋಂಥದ್ದು, ಜಾಸ್ತಿ ಗಾಳಿ ಹೋಗಬಾರ್ದು ಅಂತ ಹೇಳಿಬಿಟ್ಟು. ಹಾಗೇನೆ ಬೈ ಚಾನ್ಸ್ ಡ್ಯಾಮೇಜ್ ಅಥವಾ ಡ್ರೈ ಆಗದೇ ಇರುವಂತಹ ಈರುಳ್ಳಿ ಎಲ್ಲಾದರೂ ಮಿಕ್ಸ್ ಆಗಿ ಹೋದರೆ ಬೇಗನೆ ನೀರು ಬಿಟ್ಕೊಂಡು ಬಿಡತ್ತೆ. ಹಾಗಾಗಿನೇ ನೋಡಿಕೊಂಡು ಪ್ರತಿಯೊಂದನ್ನು ಎತ್ತಾಕ್ಬಿಟ್ಟೇನೆ ಇಲ್ಲಿ ನಾವು ಪ್ಯಾಕಿಂಗ್ ಮಾಡ್ತಾ ಇರೋ ಅಂಥದ್ದು. ಇದ್ರ ಮೇಲೆ ತುಂಬ ಜನನೇ ಕೆಲಸ ಮಾಡ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ನಾವು ಚೀಲಗಳನ್ನು ಕೂಡ ಒಳ್ಳೆ ಕ್ವಾಲಿಟಿ ಚೀಲಗಳನ್ನೇ ತರಿಸಿರ್ತೀವಿ, ಅದೇ ಚೀಲಗಳಲ್ಲೇ ಪ್ಯಾಕಿಂಗ್ ಮಾಡ್ತೀವಿ. ಆ್ಯಂಡ್ ಅದೇ ರೀತಿಯೇ ತೂಕಗಳನ್ನ ಮಾಡಿಬಿಟ್ಟು ಲೋಡ್ ಮಾಡ್ತಾ ಇರೋಂಥದ್ದು. ಹಾಗೆಯೇ ನೀವು ಬೆಳೆದಿರುವಂತಹ ಬೆಳೆ ಇದೇ ರೀತಿ ಡ್ರೈ ಇದ್ದಲ್ಲಿ ನೀವು ಕೂಡ ನಮ್ಮ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು ಅಥವಾ ದಾಸನಪುರ ಮಾರ್ಕೆಟ್ಗೆ ತರಬಹುದು. ಆ ಈರುಳ್ಳಿನ ಕೂಡ ನಾವು export ಮಾಡ್ತಿರೋ ಅಂಥದ್ದು. ಪ್ರತಿಯೊಬ್ಬರೂ ಗಮನಿಸಬೇಕಾಗತ್ತೆ, ನೀವು ಬೆಳೆದಿರುವಂತಹ ಬೆಳೆ ಇದೇ ರೀತಿಯೇ ಚೆನ್ನಾಗಿದ್ದಲ್ಲಿ, ಡ್ರೈ ಇದ್ದಲ್ಲಿ ನೀವು ಕೂಡ ತರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಆ್ಯಂಡ್ ಸೇಮ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಸ್ಕ್ರೀನ್ ಮೇಲೆ ಹಾಕಿರ್ತೀವಲ್ವ, ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಜನ ಕಮೆಂಟ್ ಇನ್ನೊಂದೇನೆಂದರೆ ಕಾಲ್ ರಿಸೀವ್ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಯಾಕಂದರೆ ಇವಾಗ ಕಂಟಿನ್ಯೂ ಕಾಲ್ಸ್ ಬರ್ತಾ ಇರುತ್ತೆ. ಮಾರ್ನಿಂಗ್ 5 o'clockಗೆ ಸ್ಟಾರ್ಟ್ ಆಗುತ್ತೆ, ನೈಟ್ 12 o'clock ತನಕನೂ ಕಾಲ್ಸ್ ಬರ್ತಾ ಇರೋಂಥದ್ದು. ಹಾಗಾಗಿನೇ ಸ್ವಲ್ಪ ಕಾಲ್ಸ್ ಎಲ್ಲಾದರೂ ಪಿಕ್ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟು ಟೈಮ್ ಟ್ರೈ ಮಾಡಿ, ಆವಾಗ ಕಾಲ್ ಪಿಕ್ ಮಾಡೇ ಮಾಡ್ತೀವಿ. ರೇಟ್ ಕೂಡ ಜಾಸ್ತಿ ಆಗಬಹುದಾ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ರೇಟು ಹಬ್ಬ ಆದ್ರ ಮೇಲೆ ಜಾಸ್ತಿ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಬಟ್ ಇದೇ ರೀತಿಯೇ export ಗೆ ಈರುಳ್ಳಿ ಹೋಗ್ತಾ ಇದ್ದರೆ ಈರುಳ್ಳಿ ರೇಟ್ ಅಂತೂ ಪಕ್ಕನೇ ಜಾಸ್ತಿ ಆಗೇ ಆಗತ್ತೆ. ಆ್ಯಂಡ್ ರೈತರು ಕೂಡ ತುಂಬ ಜನ ಸ್ಟೋರ್ ಮಾಡಿ ಇಟ್ಬಿಟ್ಟು ಕಾಯ್ತಾ ಇದ್ದೀರಾ ಯಾವಾಗ ರೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು. ಒಂದು 10 ಡೇಸ್ ಬಿಟ್ಟು ತಗೊಬನ್ನಿ, ಯಾಕಂದರೆ ಹಬ್ಬನೂ ಮುಗ್ದಿರತ್ತೆ ಆ್ಯಂಡ್ export ಕಡೆನೂ ಕೂಡ ಈರುಳ್ಳಿ ಹೋಗ್ತಾ ಇರೋದ್ರಿಂದ ರೇಟ್ ಏನಾದರೂ ಜಾಸ್ತಿ ಆಗಬಹುದೇನೋ ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ಯಶವಂತಪುರ ಒಂದಂತಲ್ಲ, ನೀವು ಯಾವುದೇ ಮಾರ್ಕೆಟಿಗೆ ತೊಗೊಂಡು ಹೋಗಿ ಮಾರ್ತೀನಿ ಅಂದ್ರೂ ಕೂಡ ಬೆಸ್ಟ್ ಕ್ವಾಲಿಟಿ ಮತ್ತು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಹೋಗಿ ನಿಮಗೂ ಕೂಡ ರೇಟ್ ಸಿಗೋ ಅಂಥದ್ದು ನೋಡ್ಕೊಳ್ಳಿ. ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಕೂಡ ಮಾಡಿ. ಹಾಗೆಯೇ ತುಂಬ ಜನ ಮತ್ತೆ ಇನ್ನೊಂದೇನು ಕ್ವಶನ್ ಕೇಳ್ತಾ ಇದ್ದಾರೆ ಅಂದರೆ, ಚಿತ್ರದುರ್ಗದ ಕಡೆ ಬಂದಿದ್ರಲ್ವ, ಈರುಳ್ಳಿ ಏನಾಯಿತು, ಹೇಗೆ ನೀವು ಕೊಂಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು. ಅಲ್ಲಿ ನಮಗೆ ತುಂಬ ದಿನ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಇಲ್ಲಿ ನಾವು export ಗೆ ಈರುಳ್ಳಿ ಕಳಿಸ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ನಾವು ಈರುಳ್ಳಿನ ಕೊಂಡ್ಕೊಳ್ಳೋಕ್ಕೆ ಆಗಿಲ್ಲ. ಈಗ ನೆಕ್ಸ್ಟು ಆದರೆ ಬರ್ತೀವಿ, ಆದರೆ ಬಂದರೆ ಅಲ್ಲಿ ಬಂದು ಕೊಂಡ್ಕೊಳ್ತೀವಿ, ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ನಿಮ್ಮ ಊರಿಗೆ ಬರ್ತೀವಿ ಆ್ಯಂಡ್ ನಿಮ್ಮ ಹೊಲಕ್ಕೆ ಬರ್ತೀವಿ, ಖರೀದಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹೇಳಿದ್ವಿ, ಬಟ್ ಆಗಿಲ್ಲ, ಈ export ಇರೋದ್ರಿಂದ ಆಗಿಲ್ಲ. ಹಾಗಾಗಿ ನಾವು ಡೈರೆಕ್ಟಾಗಿ ಮತ್ತೆ ಬೆಂಗಳೂರಿಗೆ ಬಂದ್ವಿ. ಆ್ಯಂಡ್ ನೀವು ಕೂಡ ನೀವು ಬೆಳೆದಿರುವಂತಹ ಬೆಳೆನ ನೀವು ತಂದು ಮಾರಬಹುದು, ನೀವೇ ತಗೊಬಂದುಬಿಡಿ. ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗೋ ಅಂಥದ್ದು. ಮತ್ತು export ಗೆ ನಮಗೂ ಕೂಡ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಮತ್ತು ಕೆಂಪು ಈರುಳ್ಳಿ, ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಬೇಕು. ಹಾಗೆಯೇ ನಿಮ್ಮ ಹತ್ರ ಬೈ ಚಾನ್ಸ್ ಈ ರೀತಿ ಈರುಳ್ಳಿ ಇದ್ದಲ್ಲಿ ನೀವು ಕೂಡ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಹಾಗೆ ವೀಡಿಯೋಗಳನ್ನ ಕಳಿಸ್ಕೊಡ್ಬಹುದು. ನಾವು ಚೆಕ್ ಮಾಡಿ ಹೇಳ್ತೀವಿ ಯಾವ ರೇಟಿಗೆ ಹೋಗುತ್ತೆ ಏನು ಅಂತ ಹೇಳಿಬಿಟ್ಟು. ಆ್ಯಂಡ್ ಬೈ ಚಾನ್ಸ್ ಆ ರೀತಿ ಕ್ವಾಲಿಟಿ ಈರುಳ್ಳಿ ಇಲ್ಲ ಅಂದ್ರೂ ನೀವು ಯಾವುದೇ ರೀತಿ ಈರುಳ್ಳಿ ಇದ್ರೂ ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಈ ವಿಡಿಯೋದಲ್ಲೂ ಕೂಡ ನಿಮಗೆ export ಬಗ್ಗೆ ಮಾಹಿತಿ ಸಿಕ್ತು ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಫಸ್ಟ್ ವಿಡಿಯೋದಲ್ಲಿ ನಾವು ಕ್ಲಿಯರಾಗಿ ಯಾವ ರೀತಿ export ಗೆ ಈರುಳ್ಳಿನ ಕಳಿಸ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಅಲ್ಲಿ ಕೊಟ್ಟಿದ್ದೀವಿ. ಆ್ಯಂಡ್ ಈ ವಿಡಿಯೋದಲ್ಲೂ ಆದಷ್ಟು ಮಟ್ಟಿಗೆ ಹೇಳುವಂತಹ ಒಂದು ಪ್ರಯತ್ನ ಮಾಡಿದ್ದೀವಿ. ಈ ಪ್ರಯತ್ನ ನಿಮಗೇನಾದರೂ ಸರಿ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇನ್ನೂ ಹೆಚ್ಚು ಇದೇ ರೀತಿಯೇ export ಆಗಲಿ, ಯಾಕಂದರೆ ಜಾಸ್ತಿ ಈರುಳ್ಳಿ ಹೋದಂತೆಯೇ ನಮಗೂ ಕೂಡ ಈರುಳ್ಳಿ ರೇಟು ಜಾಸ್ತಿ ಆಗೋವಂಥದ್ದು. ನಮ್ಮ ಕಡೆ ರೈತರ ಕಡೆಯಿಂದನೂ ನಾವು ಒಂದೊಳ್ಳೆ ರೇಟಲ್ಲಿ ಕೊಂಡ್ಕೊಳ್ಬಹುದು. ಯಾಕಂದರೆ ಇವಾಗ ತೀರಾ ಕಡಿಮೆ ಇದೆ ಈರುಳ್ಳಿ ರೇಟು. ಇದೇ ರೇಟಲ್ಲೇ ನಾವು ರೈತರ ಕಡೆಯಿಂದ ಕೊಂಡ್ಕೊಳ್ತೀವಿ ಅಂದರೆ ತುಂಬ ಕಷ್ಟ ಆಗತ್ತೆ, ರೈತರಿಗೂ ವ್ಯಾಪಾರನೂ ಕೂಡ ಕಷ್ಟ ಆಗತ್ತೆ. export ಯಾವಾಗ ಜಾಸ್ತಿ ಆಗ್ತಾ ಹೋದಂತೆ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಬಹುದೇನೋ, ವೆಯ್ಟ್ ಮಾಡಬೇಕಾಗತ್ತೆ, ನೋಡಬೇಕಾಗತ್ತೆ. ಅದನ್ನು ಕೂಡ ಕಾದು ನೋಡೋಣ. ಯಾಕಂದ್ರೆ ತುಂಬ ಜನ ರೈತರು ಈರುಳ್ಳಿ ರೇಟು ಜಾಸ್ತಿ ಆಗಲಿ ಅಂತ ಹೇಳಿ ಕಾಯ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಇನ್ನೂ ಹೆಚ್ಚು export ಆಗಲಿ ಆ್ಯಂಡ್ ಅದ್ರ ಜೊತೆಗೆ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಲಿ, ಆವಾಗ ರೈತರಿಗೂ ಕೂಡ ಸಮಾಧಾನ ಆಗಬಹುದು. ಇಲ್ಲಿವರೆಗೂ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯ ಕಾರ್ಯಕ್ರಮನ ತಗೊಂಡಿಲ್ಲ, ಕೈಗೊಂಡಿಲ್ಲ. ಯಾಕಂದರೆ ರೈತರು ತುಂಬ ಬೀದಿ ಹೋರಾಟನೇ ಮಾಡಿದ್ದಾರೆ. ತುಂಬ ಜನ ರೈತರು ರೋಡ್ ಮೇಲೆಲ್ಲ ಈರುಳ್ಳಿನ ಹಾಕಿಬಿಟ್ಟು ಸುರುಗ್ಬಿಟ್ಟು ತೋರಿಸಿದ್ದಾರೆ, ಈರುಳ್ಳಿ ರೇಟ್ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ತುಂಬ ಕಡೆ ನ್ಯೂಸ್ ಆಗ್ತಾನೇ ಇದೆ ಈರುಳ್ಳಿ ರೇಟ್ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಆದರೆ ಇದರಿಂದ ಸರ್ಕಾರದಿಂದ ಏನು ಮಾಡ್ತಾನೇ ಇಲ್ಲ. ಇಲ್ಲಿವರೆಗೂ ಏನು ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ. ಅಟ್ಲೀಸ್ಟ್ ಈ ರೀತಿ export ಗೆ ಜಾಸ್ತಿ ಈರುಳ್ಳಿ ಹೋದಂತೆ ರೇಟ್ ಏನಾದರೂ ಜಾಸ್ತಿ ಆಗಬಹುದೇನೋ ನೋಡೋಣ. ಅದನ್ನು ಕೂಡ ಕಾದು ನೋಡಿಬಿಟ್ಟು ನೀವು ಕೂಡ ಈರುಳ್ಳಿನ ಮಾರ್ಕೆಟ್ಗೆ ತಂದು ಮಾರಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಮೊದಲೇ ಹೇಳಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ನಿಮ್ಮ ಅಕ್ಕಪಕ್ಕದ ಫ್ರೆಂಡ್ಸು, ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಂಡು ಅವ್ರಿಗೂ ಕೂಡ ಗೊತ್ತಾಗಲಿ export ಕಡೆಗೆ ಈರುಳ್ಳಿ ಹೋಗ್ತಾ ಇದೆ ಅನ್ನೋದು. ನೆಕ್ಸ್ಟು ಮತ್ತೆ ಯಾವಾಗ ಈರುಳ್ಳಿನ export ಗೆ ಕಳಿಸ್ಕೊಡ್ತೀವಿ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.